Agriculture ಸ್ಟೂಡೆಂಟ್ಸ್ ಆಗ್ಬೋದು, diploma horticulture ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಈ ಒಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಸೊ ಹಾಗೆ ನಮ್ಮ ರೈತ ಬಾಂಧವರಿಗೂ ಸ್ವಾಗತ. ಯಾಕಂತಂದ್ರೆ ಇದು ಮುಖ್ಯವಾಗಿ ರೈತರಿಗೆ ಸಂಬಂಧಪಟ್ಟಾಗಿ ಇರುವಂತಹ ಒಂದು ಚಾನಲ್ ಆಗಿರೋದ್ರಿಂದ, ಸೊ ಅದರಲ್ಲಿ ರೈತರ ಮಕ್ಕಳಾಗಿರುವಂತಹ diploma ಕೃಷಿಯಿಂದ ಅಥವಾ diploma horticulture ಅಥವಾ diploma forestry ಯಿಂದ BSc agri, BSc forestry, BSc horticulture ಗೆ ಹೋಗುವಂತಹ ವಿದ್ಯಾರ್ಥಿಗಳು ಈ ಒಂದು 2024-25ನೇ ಸಾಲಿನಲ್ಲಿ ನೀವು ನೋಡಬಹುದು. ಈ ಒಂದು ಸಾಲಿನಲ್ಲಿ ಈ ವರ್ಷ ಶಿವಮೊಗ್ಗ ಕ್ಯಾಂಪಸ್ ಏನಿದೆಯಲ್ಲ, ಶಿವಮೊಗ್ಗ ವಿಶ್ವವಿದ್ಯಾಲಯ, Keladi Shivappa Nayaka University of Agricultural and Horticultural Science Shivamogga, ಈ ಒಂದು ವಿಶ್ವವಿದ್ಯಾಲಯ ಈ ವರ್ಷದ diploma agricultural lateral entry exam ಅನ್ನ ನಡೆಸ್ತಾ ಇರೋದು. ಸೊ ಅದು ಎಲ್ರಿಗೂ ಗೊತ್ತಿರುವಂತಹ ವಿಚಾರಣೆ. ಆಲ್ರೆಡಿ ಈ ಒಂದು ವಿಷಯದ ಬಗ್ಗೆ ನಾನು ಅವರು ಏನೇನು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಸೊ ಇಲ್ಲಿದೆ ಅಲ್ಲ ಅದು ಕ್ಯಾಲೆಂಡರ್ ಇವೆಂಟ್ಸ್, ಯಾವಾಗ ಯಾವಾಗ ಏನೇನ್ ನಡೀತದೆ, ಅಡ್ಮಿಷನ್ ಯಾವಾಗ, ಅಪ್ಲಿಕೇಶನ್ ಡೇಟ್ ಯಾವಾಗ, ಸೊ ಇದ್ರ ಎಲ್ಲದರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿನ ನಾನು ಕೊಟ್ಟಿದ್ದೇನೆ. ಸೊ ನೀವು ಅದನ್ನ ಯಾವಾಗ ಯಾವಾಗ ಅಂತ ಹೇಳಿ ಎಲ್ಲ ನಾವು ಆ ಒಂದು ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ಸೊ ಯಾರೆಲ್ಲ ನೋಡಿಲ್ಲಲ್ಲ ಅವರೆಲ್ಲ ಹೋಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಈ ಒಂದು 2024-25ನೇ ಸಾಲಿನ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ಇರುವಂತಹ ಒಂದು ವಿಡಿಯೋನ ನಿಮ್ಗೆ ನಾನು ಬಿಟ್ಟಿದ್ದೆ. ಮತ್ತೊಂದು ವಿಡಿಯೋನ ಮಾಡಿದ್ವಿ, ಧಾರವಾಡ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ಏನು ಬಾಗಲಕೋಟೆ ಯೂನಿವರ್ಸಿಟಿ ಇದೆಯಲ್ಲ, ಸೊ ಅವರ ಒಂದು ವಿಶ್ವವಿದ್ಯಾಲಯಗಳಲ್ಲಿ ಡಿಪ್ಲೊಮೋದಿಂದ ಬರುವಂತಹ ವಿದ್ಯಾರ್ಥಿಗಳಿಗೆ ಎಷ್ಟು ಸೀಟ್ಗಳಿದಾವೆ, ಅಂದ್ರೆ ಎಷ್ಟು ಪರ್ಸೆಂಟ್ ಸೀಟ್ ಕೊಡ್ತೀವಿ, ಯಾವ್ಯಾವ ಕೆಟಗರಿಗೆ ಹಾಗೂ ಯಾವ್ಯಾವ ಸ್ಪೆಷಲ್ ಕೆಟಗರಿ ಕೋಟಾ ಇದೆ, ಸೊ ಇದ್ರದ್ದೆಲ್ಲ ಒಂದು ಮಾಹಿತಿನ ಮತ್ತೊಂದು ವಿಡಿಯೋ ಮಾಡಿಬಿಟ್ಟಿದ್ದೆ. ಯಾಕಂತಂದ್ರೆ ಮುಖ್ಯವಾದಂತಹ ಒಂದು PDF ನ ಅಪ್ಲೋಡ್ ಮಾಡಿದಾಗ ಧಾರವಾಡ ಯೂನಿವರ್ಸಿಟಿ ಮತ್ತೆ ಬಾಗಲಕೋಟೆ ಯೂನಿವರ್ಸಿಟಿ horticulture ಏನ್ ತೋಟಗಾರಿಕಾ ವಿಶ್ವವಿದ್ಯಾಲಯದವರು ಆ ಒಂದು seat matrix ನ ಅಪ್ಲೋಡ್ ಮಾಡಿರ್ಲಿಲ್ಲ. ಸೊ ಹಾಗಾಗಿ ಅದನ್ನ ಬಿಟ್ಟು ಇವಾಗ ಬೇರೆ ವಿಶ್ವವಿದ್ಯಾಲಯಗಳೇನಿದಾವಲ್ಲ, ಬೆಂಗಳೂರು ವಿಶ್ವವಿದ್ಯಾಲಯ ಆಗ್ಬೋದು, ರಾಯಚೂರು ವಿಶ್ವವಿದ್ಯಾಲಯ ಹಾಗೂ ಶಿವಮೊಗ್ಗ ವಿಶ್ವವಿದ್ಯಾಲಯಗಳ ಒಂದು seat matrix ಯಾವ ತರಹ ಇದೆ ಅದರ ಒಂದು seat matrix ನ ನಾವೊಂದು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋ ತುಂಬಾ ಲೆಂದಿ ಮಾಡೋದು ಬೇಡ, ಇದೆಲ್ಲ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೆ. ಸೊ ಆ ಒಂದು ವಿಡಿಯೋದಲ್ಲಿ ಈ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಶನ್ ಇದೆ ನಿಮ್ಗೆ. ಇದು ಫೀಸ್ ಎಷ್ಟು ಇರ್ಬೋದು, ಆ ಪ್ರಥಮ ವರ್ಷದ್ದು, ದ್ವಿತೀಯ ವರ್ಷದ್ದು, ಅದೆಲ್ಲ ಕಂಪ್ಲೀಟ್ ಆಗಿ ನಾನು ಕೊಟ್ಟಿದ್ದೇನೆ. ಸೊ ಇವಾಗ ಡೈರೆಕ್ಟ್ ಆಗಿ ಬಂದ್ಬಿಡೋಣ seat matrix of farm universities for the academic year 2024-25ನೇ ಸಾಲಿನ. ಅದರಲ್ಲಿ ಇದು ಬಂದು ಶಿವಮೊಗ್ಗ ವಿಶ್ವವಿದ್ಯಾಲಯದ್ದು. ಸೊ ಡೈರೆಕ್ಟ್ ಆಗಿ seat matrix ನ ಬಿಟ್ಟಿದ್ದಾರೆ ಅವರು. ಅದಕ್ಕಿಂತ ಮುಂಚಿತವಾಗಿ ನಾವಿಲ್ಲಿ ನೋಡ್ಬೇಕಾಗಿರೋ ವಿಷಯ ಏನಂತಂದ್ರೆ, ಇಲ್ಲಿ number of seats available for a lateral entry candidates with a diploma in agriculture or agricultural engineering, horticulture, sericulture, forestry for during 2024-25. ಈ 2024-25ನೇ ಸಾಲಿನ ಒಂದು ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ನಿಮಗೆ ಎಷ್ಟು ಸೀಟ್ಗಳಿದಾವೆ ಅಂತೇಳಿ ಅವ್ರು ಇಲ್ಲಿ ಬ್ರೀಫ್ ಆಗಿ ನಾನು ಹೇಳ್ಕೊಂತ ಹೋಗ್ಬಿಡ್ತೀನಿ, ಆಮೇಲೆ ಡೀಟೇಲ್ ಆಗಿ. ಸೊ ಬೇಗ ಬೇಗ ನೋಡೋದಾದ್ರೆ ಇಲ್ಲಿ ಒಂದನೇದ್ದು ಇದೇನು Keladi Shivappa Nayaka University of Agriculture and Horticulture Science Shivamogga. ಈ ಒಂದು ವಿಶ್ವವಿದ್ಯಾಲಯ ಶಿವಮೊಗ್ಗ ವಿಶ್ವವಿದ್ಯಾಲಯದ ಅಧೀನದಲ್ಲಿ ನಮಗೆ ಎಷ್ಟು ಕಾಲೇಜುಗಳು ಕಂಡು ಬರ್ತವೆ ಅಂತಂದ್ರೆ 8 ಕಾಲೇಜುಗಳು ಕಂಡು ಬರ್ತವೆ. ಸೊ 8 ಕಾಲೇಜುಗಳು diploma agri ಗೆ ಅಲ್ಲ, ಅಲ್ಲಿ diploma agri, diploma horticulture, diploma forestry, sericulture ಈ ತರದಾದಂತಹ ಒಂದು ಕಾಲೇಜುಗಳು ಸಪ್ರೇಟ್ ಆಗಿ ಬೇರೆ ಬೇರೆ ಇದಾವೆ. ಅದರಲ್ಲಿ diploma ಇನ್ agri ದವ್ರಿಗೆ ಶಿವಮೊಗ್ಗ ಮೇನ್ ಕ್ಯಾಂಪಸ್ ಏನಿದೆಯಲ್ಲ ನವಿಲೆ ಕ್ಯಾಂಪಸ್ ದಲ್ಲಿ ಅವರಿಗೆ ಒಟ್ಟಾರೆ ಅದ್ರ ಕಾಲೇಜ್ ಇದೇನಿದೆಯಲ್ಲ ಇದು ಕಾಲೇಜ್ ಕೋಡ್. ಸೊ ಇದು ಕಾಲೇಜ್ ಕೋಡ್ ನಮ್ಗೇನು ಅವಶ್ಯಕತೆ ಬೀಳೋದಿಲ್ಲ. ನಂಬರ್ ಆಫ್ ಸೀಟ್ಸ್ ಎಷ್ಟಿದಾವೆ ಅಂತಂದ್ರೆ 3 ಸೀಟ್ ಇದಾವೆ. ಸೊ ಅದು ಕೆಟಗರಿನ ನಾನು ನಿಮ್ಗೆ ಕೆಳಗಡೆ ಹೇಳ್ಕೊಂತ ಹೋಗ್ತೀನಿ. ಬಟ್ ಈಗ ಸದ್ಯಕ್ಕೆ ಎಷ್ಟು ಸೀಟ್ಗಳಿದಾವೆ ಅನ್ನೋದ್ರಷ್ಟೇ ನೋಡೋದಾದ್ರೆ ನವಿಲೆ ಕ್ಯಾಂಪಸ್ ದಲ್ಲಿ 3 ಸೀಟ್ಗಳಿದಾವೆ. ಸ್ಪೆಷಲ್ ಕೆಟಗರಿ ಕೋಟ ಅಲ್ಲಿ ಒಂದು ಬರೋದಿಲ್ಲ. ನಂತರ ಇರುವಕ್ಕಿ ಕ್ಯಾಂಪಸ್ ದಲ್ಲಿ diploma agri ದಿಂದ BSc agri ಹೋಗೋ ಸ್ಟೂಡೆಂಟ್ಸ್ ಗಳಿಗೆ 3 ಸೀಟ್ಗಳಿದಾವೆ, ಸ್ಪೆಷಲ್ ಕೆಟಗರಿ ಕೋಟ ಒಂದು ಇಲ್ಲ. ನಂತರ diploma horticulture ಇಂದ BSc horticulture ಗೆ ಹೋಗೋ ಸ್ಟೂಡೆಂಟ್ಸ್ ಗಳಿಗೆ ಇರುವಂಕಿ ಕ್ಯಾಂಪಸ್ ನಲ್ಲಿನೇ 2 ಸೀಟ್ಗಳಿದಾವೆ, ಸ್ಪೆಷಲ್ ಕೆಟಗರಿ ಕೋಟ ಯಾವುದು ಇಲ್ಲ. ನಂತರ ಅದೇ ಕಾಲೇಜ್ ಆಫ್ agriculture ಶಿವಮೊಗ್ಗ ಇರುವಕ್ಕಿಯಲ್ಲಿ forestry, diploma forestry ಯಿಂದ BSc forestry ಗೆ ಹೋಗುವಂತ ಸ್ಟೂಡೆಂಟ್ಸ್ ಗಳಿಗೆ 2 ಸೀಟ್ಗಳಿದಾವೆ, ಅಲ್ಲಿ 2 ಸೀಟ್ಗಳಿದಾವೆ, ಸ್ಪೆಷಲ್ ಕ್ಯಾಟಗರಿ ಕೋಟ ಒಂದು ಇಲ್ಲ. ನಂತರ diploma horticulture ಸ್ಟೂಡೆಂಟ್ಸ್ ಗಳಿಗೆ BSc horticulture ಹೋಗ್ಲಿಕ್ಕೆ ಹಿರಿಯೂರಿನಲ್ಲಿ 3 ಸೀಟ್ಗಳಿದಾವೆ ಹಾಗೂ ಒಂದು ಸ್ಪೆಷಲ್ ಕ್ಯಾಟಗರಿ ಕೋಟಾದ್ದು ಸೀಟ್ ಇದೆ. ಓಕೆ, ನಂತರ ಹಿರಿಯೂರಿನಲ್ಲಿನೇ diploma agri ಅಂತ BSc agri ಹೋಗೋ ಸ್ಟೂಡೆಂಟ್ಸ್ ಗಳಿಗೆ 2 ಸೀಟ್ಗಳು ಕೊಟ್ಟಿದ್ದಾರೆ ಅವರು, ಸ್ಪೆಷಲ್ ಕ್ಯಾಟಗರಿ ಕೋಟ ಒಂದು ಇಲ್ಲ. ನೆಕ್ಸ್ಟ್ ಮುಡಿಗೆರೆಯಲ್ಲಿ 2 ಸೀಟ್ಗಳಿದಾವೆ. ಅದು BSc horticulture ಹೋಗುವಂತ ಸ್ಟೂಡೆಂಟ್ಸ್ಗಳು, diploma horticulture ದಿಂತ BSc horticulture ಹೋಗುವಂತ ಸ್ಟೂಡೆಂಟ್ಸ್ ಗಳಿಗೆ ಸ್ಪೆಷಲ್ ಕ್ಯಾಟಗರಿ ಕೋಟ ಇಲ್ಲಿ ಒಂದು ಕೊಡ್ತಾರೆ ಅವರು. ಇದು ಶಿವಮೊಗ್ಗ ಕ್ಯಾಂಪಸ್ ಅಂಡರ್ದಲ್ಲಿ ನಾನು ಹೇಳ್ತಾ ಇರೋದು. ಆಮೇಲೆ ಪೊನ್ನಂಪೇಟದಲ್ಲಿ ಅಲ್ಲಿ forestry ಕಾಲೇಜ್ ಇರೋದ್ರಿಂದ diploma forestry ಯಿಂದ BSc forestry ಗೆ ಹೋಗುವಂತಹ ಸ್ಟೂಡೆಂಟ್ಸ್ ಗಳಿಗೆ 2 ಸೀಟ್ಗಳನ್ನ ಕೊಟ್ಟಿದ್ದಾರೆ, ಒಂದು ಸ್ಪೆಷಲ್ ಕ್ಯಾಟಗರಿ ಕೋಟ ಒಂದು ಇಲ್ಲ. ಸೊ ಕಂಪ್ಲೀಟ್ ಆಗಿ ಶಿವಮೊಗ್ಗ ಕ್ಯಾಂಪಸ್ ಅಂಡರ್ ನಲ್ಲಿ 19 ಸೀಟ್ಗಳು ಪ್ಲಸ್ 2 ಸೀಟ್ಗಳು ಸ್ಪೆಷಲ್ ಕ್ಯಾಟಗರಿ ಕೋಟ. ಅದು ಒಂದು ಸ್ಪೆಷಲ್ ಕ್ಯಾಟಗರಿ ಕೋಟ horticulture ದವ್ರಿಗೆ, 2 ಸ್ಪೆಷಲ್ ಕ್ಯಾಟಗರಿ ಕೋಟ horticulture ದವ್ರಿಗೆ ಕೊಟ್ಟಿದ್ದಾರೆ ಅವರು. ಓಕೆನಾ? ಸೊ 19 ಸೀಟು, ಅದರಲ್ಲಿ diploma agri ದವ್ರಿಗೆ ಎಷ್ಟು, 6 ಪ್ಲಸ್ 8 ಸೀಟು. ಓಕೆ, 8 ಸೀಟು, 6 7 8 ಸೀಟು diploma agri ದವರು ಕೊಟ್ಟಿದ್ದಾರೆ ಅವರು. ಟೋಟಲ್ 19 ಸೀಟು. ಇನ್ನ college of agriculture science Bengaluru ಅವ್ರಿಗೆ ಅವ್ರದ್ದು ನೋಡೋದಾದ್ರೆ ಅವರಲ್ಲಿ 7 ಕಾಲೇಜಸ್ ಬರ್ತವೆ. ಸೊ ಅಲ್ಲಿ ಯಾವ್ದಾದ್ರು college of agriculture Bengaluru, Hassan, Mandya, Chintamani, ಹಾಗೆ ingineearing ಕಾಲೇಜ್ ಬೆಂಗಳೂರಿನಲ್ಲಿ ingineearing ಕಾಲೇಜ್ ಇದೆ, ಅಂದ್ರೆ agriculture ingineearing. ಸೊ ನೆಕ್ಸ್ಟ್ ಚಾಮರಾಜನಗರದಲ್ಲಿ ಮತ್ತೆ ಚಿಂತಾಮಣಿಯಲ್ಲಿ sericulture ಇದೆ. ಸೊ ಇಲ್ಲಿ sericulture ಅಂದ್ರೆ ರೇಷ್ಮೆ ಕೃಷಿ.
ಸೊ agriculture ingineearing ಹಾಗೂ ರೇಷ್ಮೆ ಕೃಷಿನೂ ಈ ಒಂದು ಬೆಂಗಳೂರು ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬರೋದ್ರಿಂದ ಇಲ್ಲಿ ಮುಖ್ಯವಾಗಿ ಬೆಂಗಳೂರು diploma ಅಗ್ರಿಯಿಂದ BSc agri ಹೋಗೋರಿಗೆ 11 ಸೀಟ್ ಇದೆ, ಪ್ಲಸ್ ಒಂದು ಸೀಟು ಸ್ಪೆಷಲ್ ಕೆಟಗರಿ ಕೋಟಾದವರಿಗೆ ಅಪ್ಲೈ ಮಾಡ್ತಾರೆ ಇವರು. ಓಕೆ, ನೆಕ್ಸ್ಟ್ 4 ಸೀಟುಗಳು ಹಾಸನದಲ್ಲಿ, ಅದು diploma ಅಗ್ರಿಯಿಂದ BSc agri ಹೋಗೋ ಸ್ಟೂಡೆಂಟ್ಸ್ ಗಳಿಗೆ ಮತ್ತು ಪ್ಲಸ್ ಒಂದು ಸೀಟ್ ಸ್ಪೆಷಲ್ ಕೆಟಗರಿ ಕೋಟಾದವರಿಗೆ. ನಾನು ನಿಮಗೆ ಡೀಟೇಲ್ ಆಗಿ ಯಾವ್ಯಾವ ಸ್ಪೆಷಲ್ ಕೆಟಗರಿ ಕೋಟಾ ಹಾಗೂ 4 ಸೀಟುಗಳು ಯಾವ ಕೆಟಗರಿಗೆ ಹಂಚಿಕೆಯಾಗಿದೆ ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೇ ಇರೋ ತರ ಕೊನೆವರೆಗೂ ನೋಡಿ. ಸೊ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ಯಾಕಂದ್ರೆ ನಿಮ್ಮ ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಇದೊಂದು ತುಂಬಾ ಮುಖ್ಯವಾದಂತಹ ಸಂಗತಿ ಆಗ್ತದೆ. ನಿಮ್ಮ ಕೆಟಗರಿಗೆ ಎಲ್ಲಿ ಸೀಟ್ ಇದೆ, ನಿಮ್ಮ ಸ್ಪೆಷಲ್ ಕೆಟಗರಿಗೆ ಕೋಟಾಗೆ ಎಲ್ಲಿ ಸೀಟ್ ಇದೆ ಅನ್ನೋ ತಿಳ್ಕೊಳ್ಳೋದೇನೆ ನೀವೇನಾದ್ರೂ ಅಕಸ್ಮಾತ್ ಆಪ್ಷನ್ ಎಂಟ್ರಿ ಮಾಡಿದ್ರೆ ನಿಮ್ಮ ಸೀಟು ಸಿಗೋದು ಸ್ವಲ್ಪ ಡಿಲೇ ಆಗ್ಬೋದು. ಹಾಗಾಗಿ ನೆಕ್ಸ್ಟ್ ಚಿಂತಾಮಣಿಯಲ್ಲಿ diploma ಅಗ್ರಿಯಿಂದ BSc agri, ಸಾರಿ ಓಕೆ, ಮಂಡ್ಯದಲ್ಲಿ 4 ಸೀಟ್ಗಳಿದಾವೆ, ಒಂದು ಸ್ಪೆಷಲ್ ಕೆಟಗರಿ ಕೋಟಾ, ಅದು diploma ಅಗ್ರಿಯಿಂದ BSc agri ಹೋಗೋ ಸ್ಟೂಡೆಂಟ್ಸ್ಗಳಿಗೆ. ನಂತರ ಚಿಂತಾಮಣಿಯಲ್ಲಿ ಹೌದು diploma agri to BSc agri ಹೋಗೋರಿಗೆ 5 ಸೀಟ್ ಇದಾವೆ, ಅಲ್ಲಿ ಒಂದು ಸ್ಪೆಷಲ್ ಕೆಟಗರಿ ಕೋಟಾ ಬರ್ತದೆ. ಸೊ 5 + 1. ನೆಕ್ಸ್ಟ್ ಬೆಂಗಳೂರು ಅಲ್ಲಿ ingineearing, diploma ingineearing ಇಂದ BSc engineering students, BSc agriculture engineering ಹೋಗುವಂತಹ ಸ್ಟೂಡೆಂಟ್ಸ್ಗಳಿಗೆ 3 ಸೀಟ್ಗಳು ಇದಾವೆ ಅಲ್ಲಿ. Okay, BTech bachelor in technology ಅಂದ್ರೆ ingineearing, ಅಗ್ರಿಕಲ್ಚರಲ್ ingineearing ಹೋಗೋರಿಗೆ ಪ್ಲಸ್ ಒಂದು ಸ್ಪೆಷಲ್ ಕೆಟಗರಿ ಕೋಟ, ಅದು ಯಾವ್ದಾದ್ರು ಆಗ್ಬೋದು, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗ್ಬೋದು, ಸ್ಪೋರ್ಟ್ಸ್ ಆಗ್ಬೋದು, ಅದನ್ನ ನಿಮ್ಗೆ ಕೆಳಗಡೆ ತಿಳಿಸ್ಕೊಡ್ತೀನಿ. ಓಕೆ, ಇನ್ನ BSc agri diploma through BSc agri ಹೋಗೋರಿಗೆ ಚಾಮರಾಜನಗರದಲ್ಲಿ 2 ಸೀಟ್ಗಳು ಪ್ಲಸ್ ಒಂದು ಸೀಟು ಸ್ಪೆಷಲ್ ಕೆಟಗರಿ ಕೋಟ. ನಂತರ ಚಿಂತಾಮಣಿಯಲ್ಲಿ 2 ಸೀಟ್ ಇದಾವೆ, ಅದು sericulture ಅಂದ್ರೆ ರೇಷ್ಮೆ ಕೃಷಿಗೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ ಬೆಂಗಳೂರಿನಲ್ಲಿ 2 ಸೀಟ್ಗಳಿದಾವೆ, ಅದು ಚಿಂತಾಮಣಿಯಲ್ಲಿ ಒಂದು ಸ್ಪೆಷಲ್ ಕೆಟಗರಿ ಕೋಟ ಯಾವುದು ಇಲ್ಲ. ಸೊ ಹಾಗಾಗಿ ಈಗ ಓವರ್ ಆಲ್ ಬೆಂಗಳೂರು ಯೂನಿವರ್ಸಿಟಿ ಅಧೀನದಲ್ಲಿ 6 ಸೀಟ್ಗಳು ಏನಿದಾವಲ್ಲ ಸ್ಪೆಷಲ್ ಕೆಟಗರಿ ಕೋಟಾಗೆ ಸಂಬಂಧಪಡ್ತವೆ. 33 ಸೀಟ್ ಏನಿದಾವಲ್ಲ ಅವು ಸ್ಟೂಡೆಂಟ್ಸ್ಗಳಿಗೆ. ಅದರಲ್ಲಿ ನಾನು ಹೇಳಿದ್ರ ಹಾಗೆ ಇಲ್ಲಿ horticulture ಗೆ ಸಂಬಂಧಪಟ್ಟಂಗೆ ಯಾವುದು ಇಲ್ಲ, ಎಲ್ಲ BSc agri ಮತ್ತು BSc engineering, agriculture engineering ಹಾಗೂ sericulture, agriculture ಮತ್ತು ಕೃಷಿ, ingineearing ಮತ್ತು ರೇಷ್ಮೆ ಕೃಷಿ ಈ ಒಂದು ಸ್ಟೂಡೆಂಟ್ಸ್ಗಳಿಗೆ. ಸೊ ಅದು seat matrix ನಾನು ಬ್ರೀಫ್ ಆಗಿ ಇಲ್ಲಿ ಧಾರವಾಡದ್ದು ಕೊಟ್ಟಿರ್ಲಿಲ್ಲ ಅವರು. ಸೊ ಹಾಗಾಗಿ ನಾನು ಮತ್ತೊಂದು ಬೇರೆ ವಿಡಿಯೋ ಮಾಡಿದ್ದೇನೆ. ಸೊ ಯಾರು ನೋಡಿಲ್ಲಲ್ಲ ಅದನ್ನ ಹೋಗಿ ನೋಡಿ, ಧಾರವಾಡದ್ದು ಮತ್ತೆ ಬಾಗಲಕೋಟೆ ಯೂನಿವರ್ಸಿಟಿದು. ಸೊ ಅವರು seat matrix ಬಿಟ್ಟಿರ್ಲಿಲ್ಲ. ಸೊ ಇಲ್ಲಿ ಬಿಟ್ಟು ಸೊ ಅವ್ರು ಕಂಪ್ಲೀಟ್ ಆಗಿ ಮತ್ತೊಂದು PDF ನಲ್ಲಿ ನಾನು ತೋರಿಸಿದ್ದೇನೆ. ಸೊ ಅದನ್ನ ನೀವು ಬಾಗಲಕೋಟೆ ಮತ್ತೆ ಧಾರವಾಡದನ್ನು ಹೋಗಿ ನೋಡ್ಕೊಡ್ರಿ. ಈಗ ರಾಯಚೂರು ಕ್ಯಾಂಪಸ್ ಇನ್ ನೋಡೋದಾದ್ರೆ ರಾಯಚೂರದಲ್ಲಿ ಅವರು ಎಷ್ಟು ಕಾಲೇಜ್ಗಳಿದಾವೆ? 4, 5, 6 ಕಾಲೇಜ್ಗಳಿದಾವೆ. ಒಂದು ರಾಯಚೂರು ಮೇನ್ ಕ್ಯಾಂಪಸ್, ನಂತರ ಭೀಮರಾಯನಗುಡಿ, ಕಲಬುರಗಿ, ಗಂಗಾವತಿ, ಹಗರಿ, ಬಳ್ಳಾರಿ ಡಿಸ್ಟಿಕ್ ನಲ್ಲಿ ಬರ್ತದೆ. ನೆಕ್ಸ್ಟ್ ಇಲ್ಲಿ ಒಂದು ingineearing ಕಾಲೇಜ್ ಇದೆ. ಓಕೆ, ಇಲ್ಲೊಂದು ingineearing ಕಾಲೇಜ್ ಇದೆ.
ಸೊ ಇಲ್ಲಿ ಎಲ್ಲ agriculture ಅಂದ್ರೆ ಡಿಪ್ಲೊಮಾದಿಂದ BSc agri ಹೋಗುವಂತ ಸ್ಟೂಡೆಂಟ್ಸ್ಗಳಿಗೆ ಈ agri ಕ್ಯಾಂಪಸ್ ವರ್ಗುನು ಎಲ್ಲ diploma through BSc agri. ಇದು ಒಂದೇ ರಾಯಚೂರದಲ್ಲಿ ಏನಿದೆಯಲ್ಲ, ಇದು ಇಂಜಿನಿಯರಿಂಗ್ ಕಾಲೇಜ್, ಇದು diploma ಇಂಜಿನಿಯರ್ದಿಂದ BSc engineering ಹೋಗುವಂತ ಸ್ಟೂಡೆಂಟ್ಸ್ಗಳಿಗೆ. ಸೊ ಒಟ್ಟಾರೆ ನೋಡಬೇಕಾದ್ರೆ ಫಸ್ಟ್ ಮೇನ್ ರಾಯಚೂರು ಕ್ಯಾಂಪಸ್ ಅಲ್ಲಿ 5 ಸೀಟ್ಗಳಿದಾವೆ, ಸ್ಪೆಷಲ್ ಕ್ಯಾಟಗರಿ ಕೋಟಾ ಒಂದು ಇಲ್ಲ. ನಂತರ ಭೀಮರಾಯನಗುಡಿಯಲ್ಲಿ 5 ಸೀಟ್ಗಳು ಡಿಪ್ಲೊಮೋದಿಂದ BSc agri ಹೋಗೋರಿಗೆ, ಸ್ಪೆಷಲ್ ಕ್ಯಾಟಗರಿ ಕೋಟಾ ಇಲ್ಲ. ಕಲಬುರಗಿಯಲ್ಲಿ 3 ಸೀಟ್ಗಳಿದಾವೆ, ಸ್ಪೆಷಲ್ ಕ್ಯಾಟಗರಿ ಕೋಟಾ ಒಂದಿದೆ. ಸೊ ಅದು ನಂತರ ಗಂಗಾವತಿಯಲ್ಲಿ 2 ಸೀಟ್ಗಳಿದಾವೆ, ಸ್ಪೆಷಲ್ ಕ್ಯಾಟಗರಿ ಕೋಟಾ ಇಲ್ಲ. ಹಗರಿ ಕ್ಯಾಂಪಸ್ದಲ್ಲಿ 2 ಸೀಟ್ಗಳಿದಾವೆ, ಸ್ಪೆಷಲ್ ಕ್ಯಾಟಗರಿ ಕೋಟಾ ಒಂದಿದೆ. ನೆಕ್ಸ್ಟ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳಿಗೆ ಅಂದ್ರೆ diploma ಇಂಜಿನಿಯರ್ದಿಂದ BSc engineering ಹೋಗುವಂತ agriculture ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳಿಗೆ 3 + 1 ಸೀಟು, ಅಂದ್ರೆ 3 ಸೀಟ್ ಇದೆ ಪ್ಲಸ್ 1 ಸ್ಪೆಷಲ್ ಕ್ಯಾಟಗರಿ ಕೋಟಾ, ಒಟ್ಟಾರೆ 20 ಸೀಟು ಪ್ಲಸ್ 3 ಸೀಟ್ ಸ್ಪೆಷಲ್ ಕ್ಯಾಟಗರಿ ಕೋಟಾದಲ್ಲಿ ಅವ್ರು ಒಂದು ರಾಯಚೂರು ಯೂನಿವರ್ಸಿಟಿದವರು ಅನೌನ್ಸ್ ಮಾಡಿದ್ದಾರೆ. ಸೊ ಇವಾಗ ಫಸ್ಟೇದಾಗಿ ನೋಡೋದಾದ್ರೆ ಇದು Keladi Shivappa Nayaka University of Agriculture and Horticulture Science ಅಂದ್ರೆ ಇದು ಶಿವಮೊಗ್ಗ ವಿಶ್ವವಿದ್ಯಾಲಯದಲ್ಲಿ ಬರುವಂತಹ diploma ಸ್ಟೂಡೆಂಟ್ಸ್ಗಳಿಗೆ. ಇಲ್ಲಿ diploma ಅಂದ್ರೆ ಎಲ್ಲ ಬಂತು, diploma agri, diploma horticulture, diploma engineering, diploma ಏನು ರೇಷ್ಮೆ ಕೃಷಿ, ಇದೆಲ್ಲ ಅಂದ್ರೆ sericulture ಎಲ್ಲ ಬಂತು. ಇಲ್ಲಿ ಕಾಲೇಜ್ ಆಫ್ agriculture ಶಿವಮೊಗ್ಗ ನವಿಲೆ ಕ್ಯಾಂಪಸ್ ಅಲ್ಲಿ ನೋಡೋದಾದ್ರೆ BSc honours agriculture ಸ್ಟೂಡೆಂಟ್ಸ್ಗಳಿಗೆ, ವೇಟ್ ನಾನು ಓಕೆ, ಇದೇನ್ ತೋರಿಸ್ತಾ ಇದೆಯಲ್ಲ, ಇದು BSc honours agriculture ನಲ್ಲಿ total intake for UG 66 ಇದೆ ಅಲ್ಲಿ. ಅಂದ್ರೆ ಟೋಟಲ್ 66 ಜನರು ತಗೋತಾರೆ. ಅದರಲ್ಲಿ 5% ಜನರಲ್ ಸೀಟ್ಸು. ಲ್ಯಾಟ್ರಲ್ ಎಂಟ್ರಿ ಇಂದ್ರ ಅಲ್ಲಿ ಕಲ್ಯಾಣ ಕರ್ನಾಟಕ 92%, ಅಂದ್ರೆ ಕಲ್ಯಾಣ ಕರ್ನಾಟಕದ್ದು 3 ಸೀಟ್ಗಳನ್ನ ತಗೋತಾರೆ. Reservation general Karnataka, non Hyderabad Karnataka. So ಇಲ್ಲಿ ನೋಡೋದಾದ್ರೆ ಜನರಲ್ ಮೆರಿಟ್ಗೆ 1 ಸೀಟ್ ಇದೆ, SC ಅವ್ರಿಗೆ ಇಲ್ಲ, ST ದವ್ರಿಗೆ 1 ಸೀಟ್ ಇದೆ, ಕ್ಯಾಟಗರಿ 1 ದವ್ರಿಗೆ ಇಲ್ಲ. ನೆಕ್ಸ್ಟ್ 2A 2B ಯಾವುದು ಇಲ್ಲ, 3Aಗೆ 1 ಸೀಟ್ ಕೊಟ್ಟಿದ್ದಾರೆ, 3Bಗೂ ಇಲ್ಲ. ಟೋಟಲ್ 3 ಸೀಟ್ ಇದೆ. ಓಕೆ, ಎಲ್ಲಿ ಈ ಒಂದು ಶಿವಮೊಗ್ಗ ನವಿಲೆ ಕ್ಯಾಂಪಸ್ದಲ್ಲಿ. ಓಕೆ, ನಮ್ಗೆ ಇದೆಲ್ಲ ಏನು ಅವಶ್ಯಕತೆ ಬೀಳೋದಿಲ್ಲ, 366 ಸೀಟ್ ಇದಾವೆ, ಇವೆಲ್ಲ ನಮ್ಗೆ ಬೇಡ. ಸೊ ಇಲ್ಲಿ ನಮ್ಗೆ ಬೇಕಾಗಿರೋದು ಏನು, ಜನರಲ್ ಕರ್ನಾಟಕ, ನಾನ್ ಹೈದರಾಬಾದ್ ಕರ್ನಾಟಕ ಸೀಟ್ಗಳು ಎಷ್ಟಿದಾವೆ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಜನರಲ್ ಮೆರಿಟ್ ಎಷ್ಟು, ಜನರಲ್ ಮೆರಿಟಿಗೆ 1, SCಗಿಲ್ಲ, STಗೆ ಒಂದಿದೆ, ನಂತರ 3A ಒಂದಿದೆ, ಇಷ್ಟೇ ಇವು 3 ಸೀಟ್ ಇರೋದು. ನವಿಲೆಗೆ ಹಾಕ್ಬೇಕಾದ್ರೆ ಈ ಕ್ಯಾಟಗರಿ ಇರೋ ಅಷ್ಟೇ ಹಾಕಿ, ಯಾಕಂದ್ರೆ ಇದನ್ನ ಬಿಟ್ಟು ನಾನು 2B ಹಾಕ್ತೀನಿ ಸರ್ ಅಂತಂದ್ರೆ ನೀವು ಹಾಕ್ಬೇಡ್ರಿ, ಯಾಕಂದ್ರೆ ನಿಮ್ಗೆ ಸೀಟೇ ಇಲ್ಲ ಅಲ್ಲಿ. ಸೀಟ್ ಇದೆ, ಇದ್ದಿದ್ದನ್ನ ನೋಡ್ಕೊಂಡು ಹಾಕಿ. ಓಕೆ, ನೆಕ್ಸ್ಟು ಇರುವಕ್ಕಿ ಕ್ಯಾಂಪಸ್ದಲ್ಲಿ ಇಲ್ಲಿ ಕಲ್ಯಾಣ ಕರ್ನಾಟಕ ಪ್ಲಸ್ ಜನರಲ್ ನಾನ್ ಹೈದರಾಬಾದ್ ಕರ್ನಾಟಕ ಎರಡು ಸ್ಟೂಡೆಂಟ್ಸ್ಗಳಿಗೂ ಸೀಟ್ ಇದಾವೆ ಇಲ್ಲಿ. ಆದ್ರೆ ನವಿಲೆ ಕ್ಯಾಂಪಸ್ದಲ್ಲಿ ನಾನ್ ಹೈದರಾಬಾದ್ ಕರ್ನಾಟಕದವ್ರಿಗೆ ಅಷ್ಟೇ ಇದೆ, ಹೈದರಾಬಾದ್ ಕರ್ನಾಟಕ ಸ್ಟೂಡೆಂಟ್ಸ್ಗಳಿಗೆ ಸೀಟ್ ಇಲ್ಲ. ಓಕೆ, ಇನ್ನ ನಾನ್ ಹೈದರಾಬಾದ್ ಕರ್ನಾಟಕದವ್ರಿಗೆ ಇರೋದು ಒಂದೇ ಸೀಟ್ ಇಲ್ಲಿ, ಅದು ಯಾವುದು? 3B ಕೆಟಗರಿದವ್ರಿಗೆ ಇಲ್ಲಿ ಸೀಟ್ ಇದೆ. ನೀವು 3Bದವರು ಹಾಕೋದಾದ್ರೆ ಈ ಒಂದು ಕ್ಯಾಂಪಸ್ದಲ್ಲಿ ನೀವು ಅಪ್ಲೈ ಮಾಡಬಹುದು. ಒಂದು ಸೀಟ್ ಅಷ್ಟೇ ಇದೆ ಇಲ್ಲಿ ನಾನ್ ಹೈದರಾಬಾದ್ ಕರ್ನಾಟಕದವ್ರಿಗೆ. ಇನ್ನ ಕಲ್ಯಾಣ ಕರ್ನಾಟಕ ಹೈದರಾಬಾದ್ ಕರ್ನಾಟಕದವ್ರಿಗೆ ಜನರಲ್ ಸೀಟ್ ಒಂದಿದೆ, ಒಂದು ಜನರಲ್ ಸೀಟ್ ಅಷ್ಟೇ ಇದೆ ಇಲ್ಲಿ. ಹೈದರಾಬಾದ್ ಕರ್ನಾಟಕದವರು ನೀವು ಜನರಲ್ ಆಗಿ ಈ ಒಂದು ಕ್ಯಾಂಪಸ್ ಅಲ್ಲಿ ಕಾಂಪಿಟೇಷನ್ ಮಾಡಬಹುದು. ಅದನ್ನ ಬಿಟ್ಟು ಕಲ್ಯಾಣ ಕರ್ನಾಟಕದವರು ಬೇರೆ ಯಾವುದೇ ಕೆಟಗರಿಗೆ ನೀವು ಇಲ್ಲಿ ಅರ್ಹರಾಗಿರುವುದಿಲ್ಲ. ಸೊ ಜನರಲ್ ನಾನ್ ಹೈದರಾಬಾದ್ ಕರ್ನಾಟಕದವರು ನೀವು ಬೇರೆ ಯಾವುದಂತಹ ಸೀಟಿಗೆ ಅರ್ಹರಾಗಿರೋದಿಲ್ಲ. 3B candidates ಇದ್ರೆ ಅಷ್ಟೇ ಇಲ್ಲಿ ಹಾಕಿ, ಜನರಲ್ ಅಪ್ಲೈ ಆಗೋದಿಲ್ಲ ಇಲ್ಲಿ. ಓಕೆನಾ? ನೆಕ್ಸ್ಟ್ ಇರುವಕ್ಕಿ ಕ್ಯಾಂಪಸ್ದಲ್ಲಿನೇ ಇಲ್ಲಿ BSc horticulture ಅಂದ್ರೆ diploma horticulture ದಿಂದ BSc horticulture ಬರೋ, ಮೇಲ್ಗಡೆ ತಿಳಿಸಿದ್ದು ಎರಡು diploma agri ಅಂತ BSc agri ಬರೋ ಸ್ಟೂಡೆಂಟ್ಸ್ಗಳಿಗೆ. ಇವಾಗ ಏನ್ ಹೇಳ್ತಿದ್ದೀನಿ, ಇರುವಕ್ಕಿ ಕ್ಯಾಂಪಸ್ದಲ್ಲಿನೇ BSc horticulture ಅಂದ್ರೆ diploma ಥ್ರೂ BSc ಅಂತ ಬರೋರ್ಗೆ ಕಲ್ಯಾಣ ಕರ್ನಾಟಕ ಅಂದ್ರೆ ನಾನ್ ಹೈದರಾಬಾದ್ ಕರ್ನಾಟಕ ಸ್ಟೂಡೆಂಟ್ಸ್ಗಳಿಗೆ ಜನರಲ್ ಒಂದ್ ಸೀಟ್ ಇದೆ. ನೆಕ್ಸ್ಟ್ 2Aದವ್ರಿಗೆ ಒಂದ್ ಸೀಟು. ಸೊ ಇರೋದು ಎರಡೇ ಸೀಟು BSc horticulture ಸ್ಟೂಡೆಂಟ್ಸ್ಗಳಿಗೆ. ಆಮೇಲೆ ಕಲ್ಯಾಣ ಕರ್ನಾಟಕ ಓಕೆ, ಇದು ಇಲ್ಲಿ ನಾನ್ ಕಲ್ಯಾಣ ಕರ್ನಾಟಕ ನಾನ್ ಹೈದರಾಬಾದ್ ಕರ್ನಾಟಕ ಸ್ಟೂಡೆಂಟ್ಸ್ಗಳಿಗೆ ಅಷ್ಟೇ ಇದೆ. ಹೈದರಾಬಾದ್ ಸ್ಟೂಡೆಂಟ್ಸ್ಗಳಿಗೆ ಇಲ್ಲಿ ಯಾವುದೇ ಹೈದರಾಬಾದ್ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕ ಸ್ಟೂಡೆಂಟ್ಸ್ಗಳಿಗೆ ಯಾವುದೇ ರಿಸರ್ವೇಶನ್ ಕೊಟ್ಟಿಲ್ಲ ಅವರು. ಎಲ್ಲಿ ಇರುವಕ್ಕಿ ಕ್ಯಾಂಪಸ್ದಲ್ಲಿ diploma horticulture ದಿಂದ BSc horticulture ಬರೋರಿಗೆ. ನೆಕ್ಸ್ಟ್ ಇರುವಕ್ಕಿ ಕ್ಯಾಂಪಸ್ದಲ್ಲಿನೇ BSc forestry ಸ್ಟೂಡೆಂಟ್ಸ್ಗಳಿಗೆ ಅಂದ್ರೆ diploma forestry ಇಂದ BSc forestry ಬರೋರಿಗೆ ನಾನ್ ಕಲ್ಯಾಣ ಕರ್ನಾಟಕ ಅಂದ್ರೆ ನೀವು ಕಲ್ಯಾಣ ಕರ್ನಾಟಕ ವಲ್ಲದ ವಿದ್ಯಾರ್ಥಿಗಳಿಗೆ ಅವರು ಒಂದು ಸೀಟು ಜನರಲ್ ಕೊಟ್ಟಿದ್ದಾರೆ, ಇನ್ನೊಂದು ಸೀಟು SC ದವ್ರು ಕೊಟ್ಟಿದ್ದಾರೆ, ಇರೋದೇ ಎರಡೇ ಸೀಟು. ಸೊ ನೀವು forestry ಸ್ಟೂಡೆಂಟ್ಸ್ಗಳು ನೀವು ಒಂದು ಜನರಲ್ ಕಾಂಪಿಟೇಷನ್ ಮಾಡ್ರಿ, ಇಲ್ಲ ಅಂತಂದ್ರೆ SC ಇದ್ದವರಷ್ಟೇ ಅಪ್ಲೈ ಮಾಡ್ರಿ. ಅದನ್ನ ಬಿಟ್ಟು ಬೇರೆ ವಿದ್ಯಾರ್ಥಿಗಳು ಯಾರು ಕಾಂಪೀಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಇರೋದೇ ಎರಡು ಸೀಟ್ ಇದೆ ಅವ್ರದ್ದು. ಓಕೆ, ಇನ್ನ ಕಾಲೇಜ್ ಆಫ್ horticulture ಹಿರಿಯೂರದಲ್ಲಿ ಅಂದ್ರೆ diploma horticulture ದಿಂದ BSc horticulture ಬರುವಂತಹ ನಾನ್ ಕಲ್ಯಾಣ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕ ವಲ್ಲದ ವಿದ್ಯಾರ್ಥಿಗಳಿಗೆ ಎರಡು ಜನರಲ್ ಸೀಟ್ ಕೊಟ್ಟಿದ್ದಾರೆ ಅವರು. horticulture ಸ್ಟೂಡೆಂಟ್ಸ್ಗಳಿಗೆ ಇದು ಎರಡು ಜನರಲ್ ಸೀಟ್ ಕೊಟ್ಟಿದ್ದಾರೆ, ಒಂದು ಸೀಟು 2Aದವ್ರು ಕೊಟ್ಟಿದ್ದಾರೆ, ಇರೋದು 3 ಸೀಟು. ಓಕೆ, ಈ ಒಂದು ಕೆಟಗರಿದವರು ಇಲ್ಲಿ ಕಾಂಪಿಟೇಷನ್ ಮಾಡಬಹುದು. Next college of horticulture Hiriyur, ಹಿರಿಯೂರದಲ್ಲಿ ಇದು BSc honours agriculture students ಅಂದ್ರೆ diploma agri ಸ್ಟೂಡೆಂಟ್ಸ್ಗಳಿಗೆ ಅವರು ನಾನ್ ಕಲ್ಯಾಣ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕ ವಲ್ಲದ ವಿದ್ಯಾರ್ಥಿಗಳು ಜನರಲ್ ಒಂದು ಕೊಟ್ಟಿದ್ದಾರೆ, SC ಒಂದು ಕೊಟ್ಟಿದ್ದಾರೆ, ಇರೋದು ಎರಡು ಸೀಟು, SC ಒಂದು ಜನರಲ್ ಒಂದು. ಜನರಲ್ ಅಲ್ಲಿ ಯಾರು ಬೇಕಾದ್ರೂ ಕಾಂಪೀಟ್ ಮಾಡ್ಬೋದು, ಬಟ್ ಜನರಲ್ ಅಂತಂದ್ರೆ ಜನರಲ್ ಮೆರಿಟ್. ನೆಕ್ಸ್ಟ್ SC ದವರಿಗೆ ಒಂದು ಕೊಟ್ಟಿದ್ದಾರೆ ಅವರು, ಒಂದು ಸೀಟ್ನ SC ದವರಿಗೆ ರಿಸರ್ವೇಶನ್ ಕೊಟ್ಟಿದ್ದಾರೆ. ಇನ್ನ ಮುಡಿಗೆರೆನಲ್ಲಿ ಇದು diploma horticulture ಸ್ಟೂಡೆಂಟ್ಸ್ಗಳಿಗೆ ಒಂದು ಜನರಲ್ ಸೀಟ್ನ ಕೊಟ್ಟಿದ್ದಾರೆ, ಮತ್ತೊಂದು 2Aದವರು ಕೊಟ್ಟಿದ್ದಾರೆ, ಎರಡು ಸೀಟನ್ನ ಅವರು ಕೊಟ್ಟಿದ್ದಾರೆ ಇಲ್ಲಿ. ಓಕೆ, ಅಂದ್ರೆ ನೀವು ಆಪ್ಷನ್ ಎಂಟ್ರಿ ಮಾಡ್ಬೇಕಾದ್ರೆ ನಿಮ್ಮ ಕೆಟಗರಿಗೆ ಅನುಕೂಲವಾಗೋ ತರ ನೋಡಿ ಆಪ್ಷನ್ ಎಂಟ್ರಿ ಮಾಡ್ಕೊಡ್ರಿ, ಅದಕ್ಕೆ ಹೇಳ್ತಿರೋದು ಇದು. ಇನ್ನ ಕಾಲೇಜ್ ಆಫ್ forestry ಪೊನ್ನಂಪೇಟ್ನಲ್ಲಿ ಇದು diploma forestry ಸ್ಟೂಡೆಂಟ್ಸ್ಗಳಿಗೆ ಸೊ ಒಂದು ಸೀಟ್ನ ST ದವರು ಕೊಟ್ಟಿದ್ದಾರೆ, ಇನ್ನೊಂದು ಸೀಟನ್ನ ಕೆಟಗರಿ 1 ದವರು ಕೊಟ್ಟಿದ್ದಾರೆ. ಸೊ ಇವ್ರದ್ದು ಟೋಟಲ್ 2 ಸೀಟು.
ಇಲ್ಲಿ ನೋಡ್ಬೋದು ನೀವು, ಜನರಲ್ ಮೆರಿಟ್ ನಲ್ಲಿ ಟೋಟಲ್ ಆಗಿ ಅವರು 8 ಸೀಟ್ ನ ಕೊಟ್ಟಿದ್ದಾರೆ. ಅದು ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಇದಿಷ್ಟು ಶಿವಮೊಗ್ಗ ಯೂನಿವರ್ಸಿಟಿದವ್ರದ್ದು. ಇನ್ನ seat matrix for UG admission for a various college through lateral entry, ಇದು ಯಾವುದು diploma ಅಕಾಡೆಮಿಕ್ ಯೂನಿಟ್, ಇದು ಕಲ್ಯಾಣ ಕರ್ನಾಟಕ ರೀಜನ್. ಓಕೆ, ಓಕೆ, ಅದೇ ನಿಮ್ಗೆ ಅಲ್ಲೇ ಮೇಲ್ಗಡೆ ತಿಳಿಸ್ಕೊಟ್ನಲ್ಲ, ಅದನ್ನೇ ಇವರು ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ನಾನು ನಿಮ್ಗೆ ಮೇಲ್ಗಡೆ ಏನ್ ಹೇಳಿದ್ನಲ್ಲ, ಅದೇ ತರ ನೀವು seat matrix, ಇದು ಕಾಲೇಜ್ ಆಫ್ agriculture ಶಿವಮೊಗ್ಗದ್ದು. ಓಕೆ, ಇಲ್ಲಿ ಸೀಟ್ ಅಲಾಟೆಡ್ ಅಂದ್ರೆ ಕಾಲೇಜ್ ಆಫ್ agriculture ಹಿರಿಯೂರದಲ್ಲಿ ಏನು ಸ್ಪೆಷಲ್ ಕ್ಯಾಟಗರಿ ಕೋಟ ಇದೆಯಲ್ಲ, ಅದು ಡಿಫರೆಂಟ್ಲಿ ಎನೇಬಲ್ಡ್ 1 ಸೀಟ್ ಕೊಟ್ಟಿದ್ದಾರೆ. ಅಂದ್ರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಇರ್ಬೋದು, ಇದು ಡಿಫರೆಂಟ್ಲಿ ಎನೇಬಲ್ಡ್ ಅಂತಂದ್ರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಇರ್ಬೋದು. ಇನ್ನ ಒಂದು NSS ಕೊಟ್ಟಿದ್ದಾರೆ ಅವರು, ಎಲ್ಲಿ? ಕಾಲೇಜ್ ಆಫ್ horticulture ಮೂಡಿಗೆರೆ. ಇವೆರಡು ಸ್ಪೆಷಲ್ ಕ್ಯಾಟಗರಿ ಕೋಟಾಗ ಒಂದು ಅಪ್ಲೈ ಮಾಡುವಂತ ಸ್ಟೂಡೆಂಟ್ಸ್ಗಳು ಇದನ್ನ ನೋಡ್ಕೊಡ್ರಿ. ಓಕೆ, ನೆಕ್ಸ್ಟ್ ಬರೋದು ಯಾವ ಕಾಲೇಜ್ ಅಂತಂದ್ರೆ ಬೆಂಗಳೂರು ಯೂನಿವರ್ಸಿಟಿ ಅಂಡರ್ ಅಲ್ಲಿ ಬರುವಂತಹ ಕಾಲೇಜ್ನಲ್ಲಿ seat matrix ಅವರು ಫಸ್ಟ್ GKVK ಬೆಂಗಳೂರಲ್ಲಿ ಇದು ಇದೇನಿದೆ ಅಲ್ಲ ನಾನ್ ಕಲ್ಯಾಣ ಕರ್ನಾಟಕ, ಅಂದ್ರೆ ನಾನ್ ಕಲ್ಯಾಣ ಕರ್ನಾಟಕ ಕೆಳಗಡೆ ಒಂದು seat matrix ಬಿಟ್ಟಿದ್ದಾರೆ, ಅದು ಕಲ್ಯಾಣ ಕರ್ನಾಟಕ ಸ್ಟೂಡೆಂಟ್ಸ್ಗಳಿಗೆ. ಓಕೆ, ಇದು ನಾನ್ ಕಲ್ಯಾಣ ಕರ್ನಾಟಕದವ್ರಿಗೆ. ಸೊ ಬೆಂಗಳೂರು ಮೇನ್ ಕ್ಯಾಂಪಸ್ದಲ್ಲಿ ನಿಮ್ಗೆ ಜನರಲ್ ಅಲ್ಲಿ 3 ಸೀಟ್ ಇದೆ, ರೂರಲ್ 1 ಸೀಟು. ನೆಕ್ಸ್ಟ್ ಇದು ಜನರಲ್ ಮೆರಿಟ್ ಅಲ್ಲಿ. ಓಕೆ, ಜನರಲ್ ಮೆರಿಟ್ ದಲ್ಲಿ ಜನರಲ್ ಅಲ್ಲಿ ಗ್ರಾಮೀಣ ಒಂದಿದೆ, ಗ್ರಾಮೀಣ 3 ಇದೆ, ರೂರಲ್ ಒಂದಿದೆ. ಸೊ ಜನರಲ್ ಮೆರಿಟ್ ದಲ್ಲಿ ಗ್ರಾಮೀಣದವ್ರಿಗೆ GM ನಲ್ಲಿನೇ ಕಾಂಪಿಟೇಷನ್ ಮಾಡುವಾಗ ಗ್ರಾಮೀಣಕ್ಕೆ 3 ಸೀಟ್ ಕೊಡ್ತಾರೆ. ನೆಕ್ಸ್ಟ್ ರೂರಲ್ಗೆ 1, ಕನ್ನಡ ಮೀಡಿಯಂಗೆ ಇಲ್ಲ. ನೆಕ್ಸ್ಟ್ SC ದವ್ರಿಗೆ ಬೆಂಗಳೂರಲ್ಲಿ ಹೇಳ್ತಿದ್ದೀನಿ ಇದನ್ನ, GKVK ಬೆಂಗಳೂರಲ್ಲಿ. ಓಕೆ, ಅಲ್ಲಿ ಗ್ರಾಮೀಣ ಮಾಧ್ಯಮ 1 ಸೀಟ್ ಇದೆ, ರೂರಲ್ಲು ಕಲ್ಯಾಣ ಇದು ಕನ್ನಡ ಮೀಡಿಯಂ ಇಲ್ಲ. ನೆಕ್ಸ್ಟ್ ST ದವರಿಗೆ ಯಾವುದು ಸೀಟ್ ರಿಸರ್ವೇಶನ್ ಇಲ್ಲ. ಕ್ಯಾಟಗರಿ 1 ದವರಿಗೆ ಗ್ರಾಮೀಣ ಮಾಧ್ಯಮ 1 ಸೀಟ್ ಇದೆ. ಅಂದ್ರೆ ನೀವು ಕ್ಯಾಟಗರಿ 1 ಆಗಿದ್ರು ಅದರಲ್ಲಿ ಗ್ರಾಮೀಣ ಮಾಧ್ಯಮ ಇದ್ದವರಿಗೆ ಮೊದಲ ಆದ್ಯತೆ ಕೊಡ್ತಾರೆ ಅವರು. ನೆಕ್ಸ್ಟ್ 2A ದವರಿಗೆ ಗ್ರಾಮೀಣ ಮಾಧ್ಯಮ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ, ಮತ್ತೆ ರೂರಲ್ಲು ಕನ್ನಡ ಮೀಡಿಯಂ ಯಾವುದು ಇಲ್ಲ. ಇನ್ನು 2B ದವರಿಗೆ ಗ್ರಾಮೀಣ ಮಾಧ್ಯಮ ಇದೆ. ಇನ್ನು 3A ದವರಿಗೆ ಒಂದು ಗ್ರಾಮೀಣ ಮಾಧ್ಯಮ, 3B ದವರಿಗೆ ಒಂದು ಗ್ರಾಮೀಣ ಮಾಧ್ಯಮ ಸ್ಟೂಡೆಂಟ್. ಓಕೆ, ಆಮೇಲೆ special category quota PH special category ಕೋಟಾದ್ದು ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಕೊಟ್ಟಿದ್ದಾರೆ, ಅದು ಎಲ್ಲಿ ಅಂತ ಹೇಳ್ತೀನಿ. ಎಕ್ಸ್ ಸರ್ವಿಸ್ ಮ್ಯಾನ್ ಅವರು ಎಲ್ಲಿ ಹಾಸನದಲ್ಲಿ ಕೊಟ್ಟಿದ್ದಾರೆ, ಒಂದು ಹಾಸನದಲ್ಲಿ ಒಂದು ಸೀಟ್ ನ ಕೊಟ್ಟಿದ್ದಾರೆ ಎಕ್ಸ್ ಸರ್ವಿಸ್ ಮ್ಯಾನ್ಗೆ, ನೀವು ನೋಡ್ಬೋದು ಇಲ್ಲಿ. ನೆಕ್ಸ್ಟ್ ಸ್ಪೋರ್ಟ್ಸ್ ನ ಅವರು ಎಲ್ಲಿ ಚಿಂತಾಮಣಿಯಲ್ಲಿ ಒಂದು ಸ್ಪೋರ್ಟ್ಸ್ ಕೊಟ್ಟಿದ್ದಾರೆ ಸ್ಪೆಷಲ್ ಕ್ಯಾಟಗರಿ ಕೋಟಾ. ಮತ್ತು CAPF ಅಂತಂದ್ರೆ ಇದು ಮೇ ಬಿ ಡಿಫೆನ್ಸಿಗೆ ಅಂತ ಇರ್ಬೋದು, ಅಂದ್ರೆ ಪ್ರೆಸೆಂಟ್ ಏನಾದರೂ ನೀವು ಡಿಫೆನ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರೆ ಆ ಸ್ಟೂಡೆಂಟ್ಸಿಗೆ ಇರ್ಬೋದು ಅನ್ಕೋತೀನಿ. ಇನ್ನೊಂದು NCCಗೆ ಅಂತ ಹೇಳಿ ಇದೆಲ್ಲಿ ಕೊಟ್ಟಿದ್ದಾರೆ? CAPF ನ ಅವರು ಚಾಮರಾಜನಗರದಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ NCC ನ ಅವರು GKVK ದಲ್ಲಿ ಕೊಟ್ಟಿದ್ದಾರೆ. GKVK Bengaluru, ಇದು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಗಳಿಗೆ ಇದು NCC. Next NSS ಇಲ್ಲ. ಓಕೆ, ಇದಿಷ್ಟು ಸ್ಪೆಷಲ್ ಕ್ಯಾಟಗರಿ ಕೋಟ ಅವ್ರದ್ದು ಟೋಟಲ್ ಆಗಿ. ಮತ್ತು ನೆಕ್ಸ್ಟ್ ಆಯ್ತು ಹಾಸನದಲ್ಲಿ. ಹಾಸನದಲ್ಲಿ ತಲಾ ಅವ್ರು ಎಷ್ಟು ಕೊಟ್ಟಿದ್ದಾರೆ? ಒಂದ್ ಸೀಟು. ಜನರಲ್ ಮೆರಿಟ್ದವ್ರಿಗೆ ಎರಡು ಸೀಟ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ರೂರಲ್ ಕೊಟ್ಟಿದ್ದಾರೆ, ಇಲ್ಲಿ ಗ್ರಾಮೀಣ ಮಾಧ್ಯಮನು ಕೊಟ್ಟಿದ್ದಾರೆ. ಸೊ ಎರಡು ಸೀಟು. ಓಕೆ, ನೆಕ್ಸ್ಟ್ SCದವ್ರಿಗೆ ರೂರಲ್ ಕೊಟ್ಟಿದ್ದಾರೆ. ಇಲ್ಲಿ ಅವರು SCದವ್ರಿಗೆ ರೂರಲ್ ಕೊಟ್ಟಿದ್ದಾರೆ. ನೆಕ್ಸ್ಟ್ STದವ್ರಿಗೆ ಒಂದು ಇದು ಗ್ರಾಮೀಣ ಮಾಧ್ಯಮ ಕೊಟ್ಟಿದ್ದಾರೆ. ಸಾರಿ ಸಾರಿ, ಇದು ಸಾರಿ, ಇದು ಜಿ ಅಂತ ಏನು ಹೇಳಿದ್ನಲ್ಲ ನಾನು, ಇದನ್ನ ಜಿ, ಇದು ಗ್ರಾಮೀಣ ಮಾಧ್ಯಮ ಇಲ್ಲ, ಇದು ಜನರಲ್ ಅಂತ ಹೇಳಿ. ಅಂದ್ರೆ ಇಲ್ಲಿ ಯಾವುದೇ ಕೋಟಾ ಇರೋ ಅಪ್ಲೈ ಆಗಂಗಿಲ್ಲ. ಆರ್ ಅಂದ್ರೆ ರೂರಲ್, ಕೆ ಅಂದ್ರೆ ಕನ್ನಡ ಮೀಡಿಯಂ. ನಾನು ಇಲ್ಲಿ ಏನ್ ಹೇಳಿದ್ನಲ್ಲ, ಈಗ ಬೆಂಗಳೂರಲ್ಲಿ ಈ ಮೂರ್ ಸೀಟ್ ಏನಿದಾವಲ್ಲ, ಇದು ಜನರಲ್ ಸೀಟ್ ಇದು. ಸೊ ಇಲ್ಲಿ ನಿಮ್ಮ ಅಂಕಗಳ ಆಧಾರದ ಮೇಲೆ ಸೆಲೆಕ್ಟ್ ಮಾಡ್ತಾರೆ ಅವರು. ಓಕೆನಾ? ಓಕೆ, ಅದು ಸ್ವಲ್ಪ ಕನ್ಫ್ಯೂಸ್ ಆಯ್ತು ನನಗೆ, ಅದಕ್ಕೆ ಆ ಥರ. Okay okay, sorry sorry sorry. Okay, ಇಲ್ಲಿ ಏನ್ ಜಿ ಅಂತ ಏನಿದೆಯಲ್ಲ, ಇದು ಜನರಲ್ ಸೀಟ್ಗಳು ಇವೆಲ್ಲ. ಅಂದ್ರೆ ನಿಮ್ಮ ಎಸ್ ಜನರಲ್ ಮೆರಿಟ್ದಲ್ಲಿನೇ GM, ಅಲ್ಲಿ ಜನರಲ್ ಮೆರಿಟ್ದಲ್ಲಿ ಇದು ರೂರಲ್, ಇದು ಕನ್ನಡ ಮೀಡಿಯಂ, ಈ ತರ. ಓಕೆ, ಇದು ಬೆಂಗಳೂರದ್ದು ಸೇಮ್. ಅದು ಜಿ ಅಂತ ಏನಿದೆಯಲ್ಲ, ಅದು ಜನರಲ್ ಮೆರಿಟ್, ಅದು ಜನರಲ್ ಅಲ್ಲಿ ತಗೋತಾರೆ ಅದನ್ನ. ಇನ್ನ ಎಸ್ ಆರ್ ಅಂದ್ರೆ ರೂರಲ್, ಕೆ ಅಂದ್ರೆ ಕನ್ನಡ ಮೀಡಿಯಂ. ಹಾಸನದಲ್ಲಿ ಒಂದ್ ಸೀಟ್, ಎರಡು ಸೀಟ್ ಇದೆ. ಒಂದು ಜನರಲ್ ಇದೆ, ಮತ್ತೊಂದು ರೂರಲ್ ಇದೆ. ನೆಕ್ಸ್ಟ್ SCದವ್ರಿಗೆ ಒಂದ್ ಸೀಟ್ ಕೊಟ್ಟಿದ್ದಾರೆ, ಅದು ರೂರಲ್ ಕೊಟ್ಟಿದ್ದಾರೆ. ನೆಕ್ಸ್ಟ್ STದವರಿಗೆ ಒಂದ್ ಸೀಟ್ ನ ಕೊಟ್ಟಿದ್ದಾರೆ ಅವರು ಜನರಲ್ ಅಲ್ಲಿ. ಇದೆಲ್ಲ ಇಷ್ಟೇ. ಇಲ್ಲಿ ಹಾಸನದಲ್ಲಿ ಇಷ್ಟೇ ಸೀಟ್ ಕೊಟ್ಟಿದ್ದಾರೆ. ಇನ್ನು ಮಂಡ್ಯದಲ್ಲಿ ಜನರಲ್ದಲ್ಲಿ ಒಂದ್ ಸೀಟ್ ಇದೆ. ನೆಕ್ಸ್ಟ್ ಕನ್ನಡ ಮೀಡಿಯಂ ಒಂದ್ ಸೀಟ್ ಕೊಟ್ಟಿದ್ದಾರೆ. ಇದಾದ ನಂತರ SCದವರಿಗೆ ಒಂದ್ ಸೀಟ್ ಕೊಟ್ಟಿದ್ದಾರೆ ಜನರಲ್, ಇಷ್ಟೇ. ಮತ್ತೆ ಇನ್ ಮಿಕ್ಕಿದಲ್ಲಿ ಯಾವ್ದು ಕೊಟ್ಟಿಲ್ಲ ಅವರು. ನೆಕ್ಸ್ಟ್ ಚಿಂತಾಮಣಿಯಲ್ಲಿ ಜನರಲ್ ಅಲ್ಲಿ ಒಂದ್ ಸೀಟ್ ಕೊಟ್ಟಿದ್ದಾರೆ. GM general merit ಅಲ್ಲಿ ಜನರಲ್ ಒಂದ್ ಸೀಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ STದವ್ರಿಗೆ ಒಂದ್ ಸೀಟ್ ಕೊಟ್ಟಿದ್ದಾರೆ, ಅದು ಜನರಲ್ ಸೀಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ 2Aದಲ್ಲಿ ಜನರಲ್ ಒಂದ್ ಸೀಟ್ ಕೊಟ್ಟಿದ್ದಾರೆ. ಇಷ್ಟೇ, ಮೂರು ಸೀಟ್ ಕೊಟ್ಟಿದ್ದಾರೆ ಇವರು. ನೆಕ್ಸ್ಟ್ agriculture, ಇದು ಚಾಮರಾಜನಗರದಲ್ಲಿ ಜನರಲ್ ಮೆರಿಟ್ದಲ್ಲಿ ಜನರಲ್ದವ್ರಿಗೆ ಒಂದ್ ಸೀಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ SCದವ್ರಿಗೆ ಜನರಲ್ ಒಂದ್ ಸೀಟು, ಇಲ್ಲಿ ಎರಡೇ ಸೀಟ್ ಕೊಟ್ಟಿದ್ದಾರೆ ಇವರು. ಓಕೆ, ಇನ್ನ ಇದು ingineearing, diploma engineer ಸ್ಟೂಡೆಂಟ್ಸ್ಗಳಿಗೆ ಒಂದ್ ಸೀಟು ಜನರಲ್ ಸೀಟ್ ಇದೆ. SCದವ್ರಿಗೆ ಒಂದು ಜನರಲ್ ಸೀಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ 2Aದವ್ರಿಗೆ ಒಂದು ರೂರಲ್ ಗ್ರಾಮೀಣ ಮಾಧ್ಯಮ ಕೊಟ್ಟಿದ್ದಾರೆ. ಮೂರು ಸೀಟ್ ಕೊಟ್ಟಿದ್ದಾರೆ ಇವರು, ಇಲ್ಲಿ ನೋಡ್ಬೋದು ನೀವು. ನೆಕ್ಸ್ಟು ಇದು ಚಿಂತಾಮಣಿಯಲ್ಲಿ ಜನರಲ್ ಮೆರಿಟಿಗೆ ಒಂದು ಸೀಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ 2Aದಲ್ಲಿ ಜನರಲ್ ಇದು ಒಂದು ಸೀಟು. ಸೊ ಟೋಟಲ್ ಎರಡು ಸೀಟು. ಈ ಬೆಂಗಳೂರದವರು ಕಂಪ್ಲೀಟ್ ಆಗಿ 27 ಸೀಟು ಪ್ಲಸ್ 4 ಸೀಟು ಸ್ಪೆಷಲ್ ಕೆಟಗರಿ ಕೋಟ ಎಲ್ಲ ಸೇರಿ 31 ಸೀಟ್ನ ಕೊಟ್ಟಿದ್ದಾರೆ ಇವರು. ಓಕೆನಾ?
ಓಕೆ, ನೆಕ್ಸ್ಟ್ ಬಂದು ಕಲ್ಯಾಣ ಕರ್ನಾಟಕ. ಈಗ ಮೇಲ್ಗಡೆ ತಿಳಿಸ್ಕೊಟ್ಟಿರೋದೆಲ್ಲ ನಾನ್ ಕಲ್ಯಾಣ ಕರ್ನಾಟಕ, ಅಂದ್ರೆ ಕಲ್ಯಾಣ ಕರ್ನಾಟಕವಲ್ಲದ ವಿದ್ಯಾರ್ಥಿಗಳಿಗೆ. ಇದು ಬಂದು ಕಲ್ಯಾಣ ಕರ್ನಾಟಕದವ್ರಿಗೆ 0.8% ರಿಸರ್ವೇಶನ್ ಕೊಟ್ಟಿದ್ದಾರೆ. ಟೋಟಲ್ ಸೀಟ್ ಬಂದು ಅವ್ರಿಗೆ ಎಷ್ಟಿದೆ? ಓಕೆ, ಸೀಟನ್ನ ಕೊಟ್ಟಿದ್ದಾರೆ ಅವ್ರಿಗೆ. ಟೋಟಲ್ ಸೀಟ್ ಇರೋದು ನಿಮ್ಗೆ ಒಂದು ಸೀಟ್ ಬಂದು ಜನರಲ್ ಮೆರಿಟ್ದಲ್ಲಿ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಮೇನ್ ಆಗಿ ಮುಖ್ಯವಾಗಿ ಫಸ್ಟ್ ಒಂದು ಮೇನ್ ಕ್ಯಾಂಪಸ್ ಅಲ್ಲಿ ಒಂದು ಸೀಟ್ ಇದೆ ನಿಮ್ಗೆ ನಾನ್ ಹೈದರಾಬಾದ್ ಕರ್ನಾಟಕದವ್ರಿಗೆ. ನೆಕ್ಸ್ಟ್ ಬಂದು SC ದಲ್ಲಿ ರೂರಲ್ ಇರೋರಿಗೆ ಎಲ್ಲಿ, ಅದು ಮಂಡ್ಯ ಕ್ಯಾಂಪಸ್ದಲ್ಲಿ. ಸೊ ಮತ್ತೊಂದು ಸೀಟು ಇಲ್ಲಿ ಎಲ್ಲಿ ಅಂದ್ರೆ ಚಿಂತಾಮಣಿಯಲ್ಲಿ. ಓಕೆ, BSc ಅಗ್ರಿದವ್ರಿಗೆ. ಇದೆಲ್ಲ ಇರೋದು diploma agri ಸ್ಟೂಡೆಂಟ್ಸ್ಗಳಿಗೆ, ನಾನ್ ಕಲ್ಯಾಣ ಕರ್ನಾಟಕ. ಸೊ ಅದು ಕನ್ನಡ ಮೀಡಿಯಂ ಇರಬೇಕು, 2A plus Kannada medium, ಅಂದ್ರೆ ನಿಮ್ದು Kalyana Karnataka plus 2A plus Kannada ಮಾಧ್ಯಮ ಇದ್ದಂಥ ವಿದ್ಯಾರ್ಥಿಗಳಿಗೆ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಈ 3 ಸೀಟ್ಗಳು ನಿಮ್ಗೆ ರಿಸರ್ವೇಶನ್ ಇದಾವೆ. ಓಕೆ, ಇದು ಕಲ್ಯಾಣ ಕರ್ನಾಟಕ ಸ್ಟೂಡೆಂಟ್ಸ್ಗಳಿಗೆ. ಇನ್ನ ನೆಕ್ಸ್ಟ್ ಬಂದು ಬಾಗಲಕೋಟೆ ಯೂನಿವರ್ಸಿಟಿದು ಆಲ್ರೆಡಿ ನಾನು ಒಂದು ಧಾರವಾಡ ಮತ್ತೆ ಬಾಗಲಕೋಟೆ ಯೂನಿವರ್ಸಿಟಿದು ಬೇರೆ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಸೊ ಯಾರೆಲ್ಲ ನೋಡಿಲ್ಲಲ್ಲ ಹೋಗಿ ಅಲ್ಲಿ ಬೇಗ ಬೇಗ ಹೋಗಿ ನೋಡ್ಕೊಳ್ರಿ. ಓಕೆ, ಹಾ, ಇದು ಬಂದು ಏನಿದೆ ಅಲ್ಲ ರಾಯಚೂರು ವಿಶ್ವವಿದ್ಯಾಲಯದ seat matrix. ಅವರಲ್ಲಿ ನಾನು ಹೇಳ್ದಂಗೆ ರಾಯಚೂರು ಭೀಮರಾಯನಗುಡಿ. ಓಕೆ, ಹೌದು, BSc ಕೃಷಿಗೆ ಎಷ್ಟು, BSc ಕೃಷಿ ಎಲ್ಲ BSc ಕೃಷಿನೇ ಇದೆ. ಒಂದು ingineearing ಇದೆ ಅವ್ರದ್ದು. ಎಲ್ಲ BSc ಕೃಷಿಗೆ ಸಂಬಂಧಪಟ್ಟಂಗೆ ಕಾಲೇಜಸ್ ಇದಾವೆ. ಇದು ಒಂದೇನಿದೆಯಲ್ಲ ಇದು diploma ingineearing ಸ್ಟೂಡೆಂಟ್ಸ್ಗಳಿಗೆ. ಸೊ ರಾಯಚೂರದಲ್ಲಿ ಇದು ಕರ್ನಾಟಕ ಪ್ರದೇಶದ ಇತರೆ 30% 7 ಸೀಟುಗಳು. ಓಕೆ, ಇದು seat matrix. ಇದು ನಾನ್ ಕಲ್ಯಾಣ ಕರ್ನಾಟಕ. ಇದೇ ಈಗ ಇವಾಗ ನಾನೇನು ಹೇಳಲಿಕ್ಕೆ ಹೋಗ್ತಿದ್ದೇನಲ್ಲ, ಇದು ನಾನ್ ಕಲ್ಯಾಣ ಕರ್ನಾಟಕ, ಇದು ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳಿಗೆ, ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳಿಗೆ. ಓಕೆ, ಸೊ ನಾನ್ ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳಿಗೆ ರಾಯಚೂರು ಮೇನ್ ಇದು diploma agri ಸ್ಟೂಡೆಂಟ್ಸ್ಗಳಿಗೆ ರಾಯಚೂರು ಕ್ಯಾಂಪಸ್ದಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ, ಜನರಲ್ದಲ್ಲಿ ಸಾಮಾನ್ಯ ವರ್ಗದ ಸಾಮಾನ್ಯ ಅಭ್ಯರ್ಥಿಗಳಿಗೆ ಒಂದ್ ಸೀಟ್ ಅವರು ರಿಸರ್ವೇಶನ್ ಕೊಟ್ಟಿದ್ದಾರೆ ಅಷ್ಟೇ, ಮುಗೀತು. ಸೊ ಎಲ್ಲಾ ಜನರಲ್ ಮೆರಿಟ್ನೇ ಸೀಟ್ ಇದೆ ಅವ್ರಿಗೆ. ಮತ್ತೆ ಬೇರೆ ಕೆಟಗರಿದಲ್ಲಿ ಒಂದಷ್ಟೇ ಕೊಟ್ಟಿದ್ದಾರೆ ಅವರು. ಅದು ಎಲ್ಲಿ, ಭೀಮರಾಯನ ಗುಡಿಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂದ್ರೆ ST, ST ದವರು ಒಂದ್ ಸೀಟ್ನ ಕೊಟ್ಟಿದ್ದಾರೆ ಅಷ್ಟೇ. ST ದವರು ಒಂದ್ ಸೀಟ್ ಬಿಟ್ರೆ ಈ ನಾನ್ ಕಲ್ಯಾಣ ಕರ್ನಾಟಕ ಸ್ಟೂಡೆಂಟ್ಸ್ಗಳಿಗೆ ಎಲ್ಲಾ ಒಂದು ಮೇನ್ ಕ್ಯಾಂಪಸ್, ಎಲ್ಲಾ ಕಾಲೇಜ್ ಕ್ಯಾಂಪಸ್ದಲ್ಲಿನೂ ಜನರಲ್ ಸೀಟ್ನ ಅಲಾಟ್ ಮಾಡಿದ್ದಾರೆ ಅವರು. ಇಲ್ಲಿ ನೀವು ನೋಡ್ಬೋದು, ನೀವು ಇದೆಲ್ಲ ಕಂಪ್ಲೀಟ್ ಆಗಿ ಜನರಲ್ ಸೀಟೆ. ಸೊ ಇಲ್ಲಿ ಯಾವುದೇ ತರದ ಬೇರೆ SC, ST, 2A, 2B, 3A, 3B ಯಾರಿಗೂ ಸೀಟ್ ಇಲ್ಲ. ಸೊ ಎಲ್ಲ ಜನರಲ್ ಅಂದ್ರೆ ನೀವು ಎಲ್ಲ ಜನರಲ್ ಅಪ್ಲೈ ಮಾಡಿದ್ರೆ ಜನರಲ್ ಅಲ್ಲಿ ನೀವು ಕಾಂಪಿಟೇಷನ್ ಮಾಡ್ಬೋದು. ಅವು 6 ಸೀಟ್ ಇದಾವೆ. ಓಕೆ, ಇನ್ನು ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಬಂದ್ರೆ, ಸೊ ಕಲ್ಯಾಣ ಕರ್ನಾಟಕದಲ್ಲೂ ಒಂದು ರಾಯಚೂರು ಮೇನ್ ಕ್ಯಾಂಪಸ್ದಲ್ಲಿ ಕಲ್ಯಾಣ ಕರ್ನಾಟಕ ಸ್ಟೂಡೆಂಟ್ಸ್ಗಳಿಗೆ ಒಂದು ಸೀಟು ಪ್ರವರ್ಗ 2Aದವರೆಗೆ ಒಂದು ಸೀಟ್ನ ಕೊಟ್ಟಿದ್ದಾರೆ, 2Bದವ್ರಿಗೆ ಒಂದು ಸೀಟ್ನ ಕೊಟ್ಟಿದ್ದಾರೆ, ನೆಕ್ಸ್ಟು 3A ಒಂದು ಸೀಟ್ ಕೊಟ್ಟಿದ್ದಾರೆ. 3 ಸೀಟು ಬೇರೆ ಬೇರೆ ಕೆಟಗರಿ, ಒಂದು ಸಾಮಾನ್ಯ ಅಭ್ಯರ್ಥಿಗಳಿಗೆ. ನೆಕ್ಸ್ಟು ಭೀಮರಾಯನಗುಡಿಯಲ್ಲಿ ಒಂದು ಸೀಟು ಸಾಮಾನ್ಯ ಅಭ್ಯರ್ಥಿಗಳಿಗೆ, ಒಂದು ಸೀಟು ಪರಿಶಿಷ್ಟ ಜಾತಿ ಅಂದರೆ SC, ಮತ್ತೆ ಮತ್ತೊಂದು ಸೀಟು 3B ಪ್ರವರ್ಗ 3B ಕೊಟ್ಟಿದ್ದಾರೆ. ನೆಕ್ಸ್ಟು ಕಲಬುರಗಿನಲ್ಲಿ ಒಂದು ಸೀಟು ಸಾಮಾನ್ಯ, ಮತ್ತೊಂದು ಸೀಟು ಪರಿಶಿಷ್ಟ ಪಂಗಡ STದವ್ರು ಕೊಟ್ಟಿದ್ದಾರೆ. ಇಷ್ಟೇ 2 ಸೀಟ್ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ನೆಕ್ಸ್ಟು ಗಂಗಾವತಿನಲ್ಲಿ ಒಂದು ಸಾಮಾನ್ಯ ಅಷ್ಟೇ. ನೆಕ್ಸ್ಟು ಬಳ್ಳಾರಿಯಲ್ಲಿನೂ ಒಂದು ಸಾಮಾನ್ಯ ಸೀಟ್ ಕೊಟ್ಟಿದ್ದಾರೆ. ನಂತರ ರಾಯಚೂರದಲ್ಲಿನೂ ಒಂದು ಸಾಮಾನ್ಯ ಸೀಟ್ ಕೊಟ್ಟಿದ್ದಾರೆ, ಅದು ಇದು agriculture ingineearing diploma engineer ಸ್ಟೂಡೆಂಟ್ಸ್ಗಳಿಗೆ. Next ಒಂದು ಸಾಮಾನ್ಯ ಅಭ್ಯರ್ಥಿಗಳಿಗೆ ಪ್ರವರ್ಗ 2A ನಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಒಂದು ಸೀಟ್ನ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಬಂದು ಇದೇನಿದೆಯಲ್ಲ ರಾಯಚೂರು ವಿಶ್ವವಿದ್ಯಾಲಯದ್ದು ಸಂಬಂಧಪಟ್ಟಂಗೆ. ಸೊ ಇಲ್ಲಿ ಸ್ಪೆಷಲ್ ಕ್ಯಾಟಗರಿ ಕೋಟಾ ನೋಡೋದಾದ್ರೆ ಒಂದೇ ಒಂದು ಸೀಟ್ನ ಕೊಟ್ಟಿದ್ದಾರೆ ಅವರು ಸ್ಪೆಷಲ್ ಕ್ಯಾಟಗರಿ ಕೋಟಾ, ಅದು ಬಳ್ಳಾರಿಯಲ್ಲಿ. ಓಕೆ, ಬಳ್ಳಾರಿ ಕ್ಯಾಂಪಸ್ದಲ್ಲಿ ಒಂದು special category quota diploma agri ಸ್ಟೂಡೆಂಟ್ಸ್ಗಳಿಗೆ, ಅದು ವಿಕಲಚೇತನ PH ದವ್ರಿಗೆ ಕೊಟ್ಟಿದ್ದಾರೆ ಅವರು. ಓಕೆ, ಇಲ್ಲಿ ನೋಡ್ಬೋದು ನೀವು PH ದವರಿಗೆ ಒಂದು ಕೊಟ್ಟಿದ್ದಾರೆ ಅವರು 5% ಕೋಟಾ. ಅದು ಎಲ್ಲಿ? ಬಳ್ಳಾರಿ ಜಿಲ್ಲೆಯ ಹಗರಿ ಕ್ಯಾಂಪಸ್ದಲ್ಲಿ diploma agri through BSc agri ಹೋಗೋರಿಗೆ. ಇದು ನಾನ್ ಕಲ್ಯಾಣ ಕರ್ನಾಟಕ. ಓಕೆ, ಇದು ಕಲ್ಯಾಣ ಕರ್ನಾಟಕ ಇರ್ಬೋದು. ವೇಟ್, ಇದು ಕಲ್ಯಾಣ ಕರ್ನಾಟಕ ಸ್ಟೂಡೆಂಟ್ಸ್ಗಳಿಗೂ ಒಂದು ಸೀಟನ್ನ ಕಲಬುರಗಿಯಲ್ಲಿ ಕೊಟ್ಟಿದ್ದಾರೆ, ಅದು ವಿಕಲಚೇತನ PH ಸ್ಟೂಡೆಂಟ್ಸ್ಗೆ ಒಂದು ಕಲಬುರಗಿಯಲ್ಲಿ ಕೊಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕ ಸ್ಟೂಡೆಂಟ್ಸ್ಗಳಿಗೆ ಸ್ಪೆಷಲ್ ಕ್ಯಾಟಗರಿ ಕೋಟಾ ಇದು. ಸೊ ಮತ್ತೊಂದು ಸೀಟ್ ಬಂದು ಸ್ಕೌಟ್ಸ್ ಗೈಡ್ಸ್ ನಲ್ಲಿ ಇದ್ದವ್ರಿಗೆ ಕೊಟ್ಟಿದ್ದಾರೆ ಅವರು, ಅದು agriculture ingineearing ಸ್ಟೂಡೆಂಟ್ಸ್ಗಳಿಗೆ. ಓಕೆ, diploma ಇಂಜಿನಿಯರ್ ಸ್ಟೂಡೆಂಟ್ಸ್ಗಳಿಗೆ ಸ್ಕೌಟ್ಸ್ ಗೈಡ್ಸ್ ನಲ್ಲಿ ಇದ್ರೆ ನೀವು ಅಪ್ಲೈ ಮಾಡ್ಬೋದು. ಇವೆರಡು ಸ್ಪೆಷಲ್ ಕ್ಯಾಟಗರಿ ಕೋಟಾದವರು ರಾಯಚೂರದವರು ಕೊಟ್ಟಿದ್ದಾರೆ. ಓಕೆ, ಇದಿಷ್ಟು ಕಂಪ್ಲೀಟ್ ಆಗಿ ನಾನು ಧಾರವಾಡ ಮತ್ತೆ ಬಾಗಲಕೋಟೆ ಯೂನಿವರ್ಸಿಟಿದು ಬೇರೆ ವಿಡಿಯೋ ಮಾಡಿದ್ದೇನೆ. ಸೊ ಅದನ್ನ ಹೊರತುಪಡಿಸಿ ಬೆಂಗಳೂರು ವಿಶ್ವವಿದ್ಯಾಲಯ, ರಾಯಚೂರು ವಿಶ್ವವಿದ್ಯಾಲಯ, ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಸಂಬಂಧಪಟ್ಟಾಗೆ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ seat matrix ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದೇನೆ. ಸೊ ಮತ್ತೇನಾದ್ರೂ ನಿಮಗೆ ಡೌಟ್ಸ್ ಇದ್ರೆ ನಮಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.